Hi, hello, welcome back to my YouTube channel. ಏನಿವತ್ತು ಉಷಾ ಈ ಥರ ಸೀರೆ ಎಲ್ಲ ಉಟ್ಕೊಂಡ್ಬಿಟ್ಟು ಹಿಂಗೆ ರೆಡಿಯಾಗಿ ನಿಂತಿದ್ದಾಳಲ್ಲ ಅಂತ ಅನ್ಕೋತಾ ಇದ್ದೀರಾ. ಸೊ ನಾನಿವತ್ತು ಜುಮ್ಕಾ ಕಲೆಕ್ಷನ್ಸ್ದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಸ್ವಲ್ಪ ಒಂದಷ್ಟು ಜುಮ್ಕಾಸ್ ಕಲೆಕ್ಷನ್ಸ್ ಇದೆ, ಅದನ್ನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಜುಮ್ಕಾ ಕಲೆಕ್ಷನ್ಸ್ ಅಂದರೆ ಜುಮ್ಕಾಸ್ಗೆಲ್ಲ ಹೇಗೆ ರೆಡಿ ಆದರೆ ಚೆನ್ನಾಗಿರುತ್ತೆ ಹೇಳಿ, ಟ್ರೆಡಿಷ್ನಲ್ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಸೊ ಅದಕ್ಕೆ ನಾನು ಕೂಡ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀನಿ. ಜುಮ್ಕಾನ ವೇರ್ ಮಾಡಿಲ್ಲ, ತೋರಿಸ್ತೀನಲ್ಲ. ಸೊ ಹಾಗಾಗಿ ಅದಕ್ಕೆ ಈ ಸ್ಯಾರಿ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ ಸ್ಯಾರಿ? ಹಾಗೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ, ಇವಾಗ ಒಂದೊಂದೇ ಜುಮ್ಕಾಸ್ನ ನಾನು ಇವಾಗ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಇಲ್ಲಿ ಬಂದರೆ ಒಂದಷ್ಟು ಜುಮ್ಕಾಸ್ ಇದೆ, ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದಷ್ಟು ಜುಮ್ಕಾಸ್ ಇದೆ. ಇದರಲ್ಲಿ ಒಂದೊಂದೇ ಒಂದೊಂದೇ ಜುಮ್ಕಾಸ್ನ ತೆಗೆದು ತೋರಿಸಿ, ಹಾಗೆಯೇ ನಾನು ವೇರ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ಹೇಗಿದೆ, ಹೇಗೆ ಕಾಣಿಸುತ್ತೆ ಅಂತ. ಸೊ ಇಲ್ಲಿ ಫಸ್ಟ್ ಜುಮ್ಕಾ ಬಂದು ಈ ರೀತಿಯಾಗಿದೆ. ಈ ಜುಮ್ಕಾ ನಿಯರ್ಲಿ 12 grams ಏನೋ ಇದೆ, ನೋಡ್ಬೋದು. ಇಲ್ಲಿ ಮೇಲ್ಗಡೆ ರೆಡ್ ಸ್ಟೋನ್ ಇದೆ, ಹಾಗೆಯೇ ಇಲ್ಲಿ ಮಾವಿನಕಾಯಿ ಡಿಸೈನ್ ಇದೆ, ಕೆಳಗಡೆ ಹಾಗೆಯೇ ಮುತ್ತಿದೆ. ಇದು ತುಂಬ ಹೈಲೈಟಾಗಿ ಕಾಣಿಸುತ್ತೆ, ಮಕ್ಕಳು ಕೂಡ ಹಾಕೋಬೋದು. ಇದು ನಿಯರ್ಲಿ ಒಂದು 12 grams ಅಷ್ಟಿದೆ. ಸೊ ನೀವೇ ನೋಡ್ಬೋದು. ಒಂದ್ಸಲಿ ನಾನು ವೇರ್ ಮಾಡಿ ಕೂಡ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಈ ಥರ ಇದೆ ಈ ಓಲೆ. ಆ್ಯಂಡ್ ಇವಾಗ ನೆಕ್ಸ್ಟ್ ಇಯರಿಂಗ್ ಬಂದು ಇದು ಚಾಂದ್ಬಲಿ ಇಯರಿಂಗ್ಸ್. ಇಲ್ಲಿ ಮೇಲ್ಗಡೆ ನೋಡಿದ್ರೆ ಲಕ್ಷ್ಮಿ ಡಿಸೈನ್ ಇದೆ, ಹಾಗೆ ಇಲ್ಲಿ ಕೆಳಗಡೆ ಗೋಲ್ಡಲ್ಲೇ ಏನಂತಾರೆ ಇದಕ್ಕೆ, ಜುಮ್ಕಾಸ್ ಥರ ಸಣ್ಣ ಸಣ್ಣದು ಈ ಥರ ಇದೆ. ಇದು ಕಂಪ್ಲೀಟಾಗಿ ಗೋಲ್ಡಲ್ಲೇ ಇದೆ. ಇದು ನಿಯರ್ಲಿ ಒಂದು 13 to 14 grams ಅಷ್ಟಿದೆ. ಇದು ಬಂದು ಸೆಕೆಂಡ್ ಇಯರಿಂಗ್, ಚೆನ್ನಾಗಿದೆಯಾ? ನೆಕ್ಸ್ಟ್ ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಓಕೆ, ನೆಕ್ಸ್ಟ್ ಬಂದು ಇದು ಟೆಂಪಲ್ ಡಿಸೈನ್ ಇದೆ. ಈ ಓಲೆ ಟೆಂಪಲ್ ಡಿಸೈನ್ ಇದೆ. ಆ್ಯಂಡ್ ಇದು ತುಂಬ ಟ್ರೆಂಡಿಂಗ್ನಲ್ಲಿತ್ತು, ಈಗ ಒಂದು 2 ಇಯರ್ಸ್ ಬ್ಯಾಕ್ ತುಂಬ ಟ್ರೆಂಡಿಂಗ್ನಲ್ಲಿತ್ತು. ಸೊ ಆ ಥರ ಜುಮ್ಕ ಇದು ಪುಟ್ಟದಾಗಿದೆ ಜುಮ್ಕ. ಮೇಲ್ಗಡೆ ಲಕ್ಷ್ಮೀದು ಡಿಸೈನ್ ಇದೆ ಇಲ್ಲಿ. ಆ್ಯಂಡ್ ಹಾಗೆಯೇ ಇಲ್ಲಿ ಪೀಕಾಕ್ ಡಿಸೈನ್ ಇದೆ. ಇಲ್ಲಿ ಕಂಪ್ಲೀಟಾಗಿ ಪೀಕಾಕ್ ಇದೆ. ನಿಮಗೆ ಸಿಂಗಲ್ ತೋರಿಸ್ತೀನಿ ನೋಡಿ. ಇಲ್ಲಿ ಮೇಲ್ಗಡೆ ಲಕ್ಷ್ಮೀದು ಡಿಸೈನ್ ಇದೆ. ಇಲ್ಲಿ ಈ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ, ಎರಡೂ ಕಡೆ ಪೀಕಾಕ್ ಡಿಸೈನ್ ಇದೆ. ಮಧ್ಯ ರೆಡ್ ಸ್ಟೋನ್ ಇದೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ಒಂದು ರೆಡ್ ಸ್ಟೋನ್ ಇದೆ. ಹಾಗೆಯೇ ಇಲ್ಲಿ ಕೆಳಗಡೆನೂ ಕೂಡ ಅಷ್ಟೇ ಪುಟ್ಟದಾಗಿ ಒಂದು ಜುಮ್ಕ ಇದೆ. ಇಲ್ಲೂ ಕೂಡ ಮುತ್ತಿದೆ. ಇಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಎಲಿಗೆಂಟಾಗಿ ಕಾಣಿಸುತ್ತೆ ಗೊತ್ತಾ. ಟ್ರೆಡಿಷ್ನಲ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಕೂಡ ಅಷ್ಟೇ ನಿಯರ್ಲಿ ಇದು 18 to 19 grams ಅಷ್ಟಿದೆ ಈ ಜುಮ್ಕ ಬಂದು. 18 to 19 grams, more than 15 grams ಇದನ್ನು ಮಾಡ್ಸೋಕ್ಕಾಗೋದು ಅನಿಸುತ್ತೆ. ಇದು 18ರಿಂದ 19 ಗ್ರಾಮ್ ಅಷ್ಟಿದೆ. ಎಲ್ಲ ಇಯರಿಂಗ್ಸ್ನು ಹಾಕಿ ತೋರಿಸೋಣ ಅಂತ ಹೇಳಿ ವೇರ್ ಮಾಡಿ ಮಾಡಿ ನೋಡಿ ಫುಲ್ ರೆಡ್ ಆಗಿಬಿಟ್ಟಿದೆ ಕಿವಿ, ನೋಯ್ತಾ ಇದೆ, ಹೋಗ್ತಾನೂ ಇಲ್ಲ. ನಂದು ಆಲೆ ಬೇರೆ ತುಂಬ ಚಿಕ್ಕದಿದೆ, ಇದನ್ನು ತುಂಬ ಕಷ್ಟ ಆಗ್ತಾಯಿದೆ. ಈ ಥರ ದಪ್ಪ ಓಲೆ ಜಾಸ್ತಿ ಹಾಕಲ್ವಲ್ಲ. ಸೊ ನೋಡಿ ಆಗಲೇ ಇಲ್ಲೆಲ್ಲ ರೆಡ್ ಆಗಿಬಿಟ್ಟಿದೆ. ಇದು ಅಷ್ಟೇ. ಸುಮ್ಮನೆ ಎಲ್ಲಿ ಬೇಕಲ್ಲಿ ನಿಂತ್ಕೊಂಡು ಈ ಥರ ಹಾಕ್ಕೊಳಕ್ಕೆ ಹೋಗಬೇಡಿ. ಕೆಳಗಡೆ ಏನಾದರೂ ಒಂದು ವೈಟ್ ಕಲರ್ ಏನಾದರೂ ಒಂದು ಹಾಸ್ಕೊಂಡು ಅದ್ರ ಮೇಲೆ ನೀವು ಇಯರಿಂಗ್ಸ್ನ ಹಾಕ್ಕೊಳ್ಳಿ. ಬೈ ಮಿಸ್ ಏನಾದರೂ ತಿರ್ಪೆಲ್ಲ ಇರುತ್ತಲ್ಲ, ಅದು ಮಿಸ್ ಆಗಿಬಿಟ್ರೆ ತುಂಬ ಕಷ್ಟ. ಆ್ಯಂಡ್ ನೆಕ್ಸ್ಟ್ ಇಯರಿಂಗ್ಸ್, ನೆಕ್ಸ್ಟ್ ಜುಮ್ಕಾ ಬಂದು ಈ ಟ್ರೆಂಡಿಂಗ್ನಲ್ಲಿರುವಂಥ ಟೆಂಪಲ್ ಡಿಸೈನ್ ಜುಮ್ಕಾ ನೀವು ನೋಡ್ತಾ ಇರ್ಬೋದು. ಇವಾಗ ತುಂಬಾ ಟ್ರೆಂಡಿಂಗಲ್ಲಿದೆ ಈ ಥರ ಜುಮ್ಕಾಸ್. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಕೇಶ್ನಲಲ್ಲಿ ಟ್ರೆಡಿಷ್ನಲ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಸಿಂಗಲಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ.
ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆನೂ ಅಷ್ಟೇ, ಇಲ್ಲಿ ಲಕ್ಷ್ಮಿ ಇದು ಡಿಸೈನ್ ಇದೆ. ಹಾಗೆ ಇಲ್ಲಿ ಮೂರಿಲ್ಲಿ ಕೆಂಪು ಸ್ಟೋನ್ ಇದೆ. ಇಲ್ಲಿ ಪಕ್ಕದಲ್ಲಿ ಇದು ಒಂಥರ ಎಲೆ ಎಲೆ ಡಿಸೈನ್ ಥರ ಇದೆ ಇಲ್ಲಿ ಸೈಡಲ್ಲಿ. ಹಾಗೆಯೇ ಇಲ್ಲಿ ಪುಟ್ಟದಾಗಿ ಟೆಂಪಲ್ ಡಿಸೈನ್, ಇದು ಟೆಂಪಲ್ ಪ್ಯಾಟರ್ನಲ್ಲಿ ಇದೆ. ಹಾಗೆಯೇ ಒಳಗಡೆ ಇಲ್ಲಿ ಲಕ್ಷ್ಮಿ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ ಇಲ್ಲಿ ಈಗ ನೀಟಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ. ಇಲ್ಲಿ ನೋಡಿ ಲಕ್ಷ್ಮಿ ಇದೆ ಒಳಗಡೆ. ಇದು ಕಂಪ್ಲೀಟಾಗಿ ಒಂಥರ ಟೆಂಪಲ್ ಡಿಸೈನ್ ಆ ಪ್ಯಾಟರ್ನಲ್ಲೇ ಇದೆ ಇದು. ಹಾಗೆಯೇ ಇಲ್ಲಿ ವೈಟ್ ಸ್ಟೋನ್ ಇದೆ, ಕಂಪ್ಲೀಟಾಗಿ ಸುತ್ತನೂ ಕೂಡ ವೈಟ್ ಸ್ಟೋನ್ ಇದೆ. ಕೆಳಗಡೆ ಬಂದರೆ ಮುತ್ತಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಕೇಶನಲಲ್ಲಿ. ಈಗ ನಾನು ವೇರ್ ಮಾಡಿ ತೋರಿಸ್ತೀನಿ ನೋಡಿ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಮಾತ್ರ ಇದು. ಇದು ಬಂದು 20 ಗ್ರಾಮ್ಸ್ ಅಲ್ಲ, ಎಕ್ಸಾಕ್ಟಾಗಿ 20 ಗ್ರಾಮ್ಸ್ ಇದೆ ಇದು. ಹೌದು, ಎರಡೂ ಸೇರಿ ಎಕ್ಸಾಕ್ಟಾಗಿ 20 ಗ್ರಾಮ್ಸ್ ಇದೆ ಈ ಜುಮ್ಕಾ ಬಂದು. ನೋಡಿ ಹೆಂಗೆ ಹೇಗಿದೆ. ತುಂಬ ಹೆಣ್ಮಕ್ಳು ಈ ಜ್ಯುವೆಲ್ರೀಸ್ ಬಗ್ಗೆ ಎಲ್ಲ ತುಂಬ ಸರ್ಚ್ ಮಾಡ್ತಿರ್ತಾರೆ. ಈವನ್ ನಾನು ಕೂಡ ಹಾಗೆಯೇ ಏನೇ ಒಂದು ಗೋಲ್ಡ್ ಜ್ಯುವೆಲ್ರಿ ತೊಗೊಳ್ಬೇಕು ಅಂದ್ರೂ ಕೂಡ ಫಸ್ಟ್ ಸರ್ಚ್ ಮಾಡ್ತೀನಿ, ಯಾವ ಡಿಸೈನ್ಸ್ನ ಮಾಡಿಸ್ಬೋದು, ಈಗಿನ ಟ್ರೆಂಡಲ್ಲಿ ಯಾವುದಿದೆ, ಓಕೆ ನಾವು ಮಾಡಿಸ್ಬೋದಾ, ಏನು ಎಷ್ಟು ಗ್ರಾಮ್ಸಲ್ಲಿ ಮಾಡಿಸ್ಬೋದು, ಈ ಥರ ಎಲ್ಲ ನಾವು ಸರ್ಚ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಕೆಲವೊಂದಷ್ಟು ಜನಕ್ಕೆ ಯೂಸ್ ಆಗ್ಬೋದು, ಹೆಲ್ಪ್ಫುಲ್ ಆಗ್ಬೋದು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಓಲೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಟೆಂಪಲ್ ಡಿಸೈನ್ದು ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಟ್ರೆಡಿಷ್ನಲ್ ವೇರ್ಗಂತೂ ಆಸಮ್ ಆಗಿರುತ್ತೆ. ಏನೇ ಒಂದು ಸಣ್ಣ ಪುಟ್ಟದ್ದು ತೊಗೊಳ್ಬೇಕು ಅಂದ್ರೂ ಕೂಡ ನಾವು ಸರ್ಚ್ ಮಾಡೇ ಮಾಡ್ತೀವಿ ಅಲ್ವಾ. ಸೊ ಹಾಗಾಗಿ ಹೆಣ್ಮಕ್ಳಿಗೆ, ನಮ್ಮ ಹೆಣ್ಮಕ್ಳಿಗೆ ಇದು ಯೂಸ್ ಆಗತ್ತೆ. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ ಅಲ್ಲ, ಸೂಪರ್. ಕಿವಿನೂ ಕೆಂಪಾಗೋಗಿದೆ, ತುಂಬ ಪೈನ್ ಆಗ್ತಿದೆ ನನಗೆ. ಬಟ್ ಆದರೂ ಇಯರಿಂಗ್ಸ್ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಅಲ್ಲ. ಇದು ಕಡೆದು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಕಾಣಿಸ್ತಿದ್ರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಹೇಗೆ ಕಾಣಿಸ್ತದೆ ಅಂತ. ಆ್ಯಂಡ್ ಈ ಇಯರಿಂಗ್ಸ್ ಡಿಸೈನ್ ನೋಡಿ, ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ದೂರದಿಂದ ತೋರಿಸ್ತೀನಿ. ಇದು ತುಂಬ ವೆಯ್ಟ್ ಅಂತಲೂ ಅನ್ನಿಸ್ತಾ ಇಲ್ಲ. ಆ್ಯಕ್ಚುಲಿ ಇದು 20 ಗ್ರಾಮ್ಸ್ ಇದೆ, ಬಟ್ ಅಷ್ಟೊಂದು ವೆಯ್ಟ್ ತಡೆಯೋಕ್ಕಾಗಲ್ಲ ಅನ್ನೋ ಅಷ್ಟು ಏನಿಲ್ಲ, ಚೆನ್ನಾಗಿದೆ. ಓಕೆ, ವೇರ್ ಮಾಡ್ಬೋದು ಆರಾಮಾಗಿ. ಇದರಲ್ಲಿ ಏನು ಗೊತ್ತಾ, ಒಂದು 12 ಗ್ರಾಮ್ಸ್ ಮೇಲ್ಗಡೆ ಇದನ್ನು ಈ ಥರ ಮಾಡಿಸ್ಬೋದು. ಬಟ್ ಇದೆಲ್ಲ ತುಂಬ ಚಿಕ್ಕದು ಬರುತ್ತೆ, ಮಕ್ಕಳಿಗೆಲ್ಲ ಆ ಥರ ಮಾಡಿಸ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೊಡ್ಡವ್ರಿಗೆಲ್ಲ ಇಷ್ಟಿದ್ರೆ ಓಕೆ. ಸ್ಯಾರೀಸ್ಗೆಲ್ಲ, ರೇಷ್ಮೆ ಸೀರೆ, ಸಿಲ್ಕ್ ಸ್ಯಾರೀಸ್ಗೆಲ್ಲ, ಮೈಸೂರು ಸಿಲ್ಕ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಈ ಇಯರಿಂಗ್ಸ್ ಮತ್ತು ಈ ಇಯರಿಂಗ್ಸ್ ಎರಡೂ ಸೇಮ್, ಆಲ್ಮೋಸ್ಟ್ ಒಂಥರ ಟೆಂಪಲ್ ಡಿಸೈನೇ ಇದು ಕೂಡ. ಇದು ಮತ್ತು ಇದು ಎರಡೂ ಟೆಂಪಲ್ ಡಿಸೈನ್. ಇದು ಒಂದು 2 ಇಯರ್ಸ್ ಬ್ಯಾಕ್ ಟ್ರೆಂಡಿಂಗಲ್ಲಿತ್ತು. ಆ್ಯಂಡ್ ಇದು ಇವಾಗ ಟ್ರೆಂಡಿಂಗಲ್ಲಿರುವಂಥ ಈ ಜುಮ್ಕ ಇವಾಗ ಟ್ರೆಂಡಿಂಗಲ್ಲಿದೆ. ತುಂಬ ತುಂಬ ಕಡೆ ನೋಡಿದ್ದೀನಿ ನಾನು ಕೂಡ ಈ ಥರ. ಇದಿಷ್ಟೇ ನನಗೆ ವೇರ್ ಮಾಡೋಕ್ಕಾಗ್ತಿರೋದು, ಇದೊಂದಿದೆ ಲಾಸ್ಟ್. ಬಟ್ ತುಂಬ ಪೇಯ್ನ್ ಆಗ್ತಾಯಿದೆ ನನಗೆ. ನೋಡೋಣ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಆಗಿಲ್ಲ ಅಂದರೆ ನೋಡಿ, ಆಲ್ರೆಡಿ ನನಗೆ ಇಲ್ಲೆಲ್ಲ ಕೆಂಪಾಗ್ಬಿಟ್ಟಿದೆ, ಆಗ್ತಾಯಿಲ್ಲ. ಬಟ್ ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಮುತ್ತಿನ ಓಲೆ ಜುಮ್ಕಿ ಯಾವುದೇ ಥರ ಸ್ಯಾರೀಸ್ಗಾಗಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ, ಇದನ್ನು ಹಾಕ್ಕೊಳ್ತೀನಿ. ಬಟ್ ಈ ಓಲೆ ಈ ಥರ ಸ್ಯಾರಿಗೆ ಸಖತ್ ಮ್ಯಾಚಿಂಗ್ ಆಗ್ತಿದೆ ಅಲ್ಲ? ಆ್ಯಂಡ್ ನಿಮಗೆ ಇಷ್ಟು ಓಲೆಗಳಲ್ಲಿ ಯಾವ ಓಲೆ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ಆ್ಯಂಡ್ ಇದು ಬಂದು ಇನ್ನೊಂದು ಜುಮ್ಕ, ನಾನು ಫಸ್ಟ್ ಹಾಕ್ಕೊಂಡಿದ್ದೆ ಅಲ್ಲ ನಾನು, ಆ ಜುಮ್ಕ ಇದು. ಇದು ಇಲ್ಲಿ ಮಾಮೂಲಿ ಸಿಂಪಲ್ ಡಿಸೈನ್ ಇದೆ, ಹಾಗೆಯೇ ಕೆಳಗಡೆ ಗ್ರೀನ್ ಹಾಗೆ ಪಿಂಕ್ ಸ್ಟೋನ್ ಬಂದಿದೆ ಇದರಲ್ಲಿ. ಸಿಂಗಲ್ ತೋರಿಸ್ತೀನಿ. ಈ ಥರ ಈ ಜುಮ್ಕ ಈ ರೀತಿಯಾಗಿದೆ. ಇದು ಬಂದು 14 ಗ್ರಾಮ್ಸ್ ಇದೆ. ಈ ಎರಡು ಜುಮ್ಕ 14 ಗ್ರಾಮ್ಸ್ ಇದೆ. ಇದನ್ನು 10 ಗ್ರಾಮ್ಸ್ ಮೇಲೂ ಮಾಡಿಸ್ಕೋಬೋದು. ಆಮೇಲೆ ಇನ್ನೊಂದು ಬಂದು ಮುತ್ತಿಂದು ಓಲೆ. ಇದು ಯೂಶ್ವಲಾಗಿ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಈ ಥರ ಮುತ್ತಿಂದು ಓಲೆ ಜುಮ್ಕಿ ಇದ್ದೇ ಇರುತ್ತೆ ಅನಿಸುತ್ತೆ. ಚಿಕ್ಕದು ದೊಡ್ಡದು ಎಲ್ಲ ಥರನೂ ಇರುತ್ತೆ. ಇದನ್ನು ಕೂಡ ಅಷ್ಟೇ ಮಾಮೂಲಿ ಮುತ್ತಿನ ಡಿಸೈನೇ ಇದು, ಇನ್ನೇನು ಡಿಫ್ರೆನ್ಸ್ ಆ ಥರ ಏನಿಲ್ಲ. ಇದು ಬಂದು 12 ಗ್ರಾಮ್ಸ್ ಇದೆ. ಇದನ್ನು ಕೂಡ ಒಂದ್ಸಲ ವೇರ್ ಮಾಡಿ ತೋರಿಸ್ತೀನಿ.
ಇದು ಬಂದು ಫೈನಲ್ ಜುಮ್ಕಿ ಮುತ್ತಿಂದು. ಆ್ಯಂಡ್ ಇದು ಕೂಡ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಥರ ರೇಷ್ಮೆ ಸೀರೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಮುತ್ತಿನ ಓಲೆ ಜುಮ್ಕಿ. ಇದು ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದಿಷ್ಟು ಜುಮ್ಕಾ ಕಲೆಕ್ಷನ್ ವಿಡಿಯೋ ಆಗಿರುತ್ತೆ. ನಿಮಗೆ ಜುಮ್ಕಾಸ್ ಇಷ್ಟ ಆಗಿದ್ದರೆ, ಯಾವ ಜುಮ್ಕಾ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಅದು ಫಸ್ಟ್ ನೋಟಿಫಿಕೇಶನ್ ನಿಮಗೆ ತೋರಿಸುತ್ತೆ. ಜೊತೆಗೆ ನಿಮಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ದಯವಿಟ್ಟು ನನಗೆ ತಿಳಿಸ್ಕೊಡಿ. ನಾನು ಆ ಕಂಟೆಂಟ್ ಮೇಲೆ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you so much.